ಹಾಗೂ.
ಜೂಜು ಅಡ್ಡೆ ಮೇಲೆ ದಾಳಿ, ನಾಲ್ವರು ಬಂಧನ, ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಚಿಂತಾಮಣಿ: ಅಂದರ್ ಬಾಹರ್ ಜೂಜು ಆಡುತ್ತಿದ್ದ ಅಡ್ಡೆ ಮೇಲೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸರು ದಾಳಿ ಮಾಡಿ ನಾಲ್ವರನ್ನು ಬಂಧಿಸಿ ಅವರಿಂದ 3250 ವಶಪಡಿಸಿಕೊಂಡಿದ್ದಾರೆ. ಊಲವಾಡಿ ಗ್ರಾಮದ ಚಿಕ್ಕ ನರಸಿಂಹಪ್ಪ, ರಾಮಾಂಜಪ್ಪ, ಶಿವಣ್ಣ, ನವೀನ್ ಎಂಬುವರು ಬಂಧಿತರು. ಉಲವಾಡಿ ಗ್ರಾಮದ ಬಳಿಯ ರೈಲ್ವೆ ಬ್ರಿಡ್ಜ್ ಪಕ್ಕದಲ್ಲಿನ ಹೊಂಗೆ ಮರದ ಕೆಳಗೆ ಆಡುತ್ತಿದ್ದ ಅಂದರ್ ಬಾಹರ್ ಜೂಜಿನ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ಸರ್ಕಲ್ ಇನ್ಸ್ಪೆಕ್ಟರ್ ಆದೇಶದಂತೆ PSI Mamata, HC Sandeep Kumar, PC Venkataramana, Naresh, Venu ಮತ್ತು ಜೀಪ್ ಚಾಲಕ ಶ್ರೀನಿವಾಸ್ ರವರು ದಾಳಿ ಮಾಡಿ ಜೂಜುಕೋರರನ್ನು ಬಂಧಿಸಿದ್ದಾರೆ. ಈ ಕುರಿತು ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಮುಂದಿನ ಕ್ರಮ ಕೈಗೊಂಡಿದ್ದಾರೆ.